ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಡುವೆ ಗಲಾಟೆ ನಡೆಯೋದು ತೀರಾ ಕಡಿಮೆ. ಆದ್ರೆ ಇಲ್ಲೊಬ್ಬ ಆಸಾಮಿ Bidar ಶಾಸಕರೊಬ್ಬರಿಗೆ ಚಿಟಿಕೆ ಹೊಡೆದು ಕೆಲಸದಿಂದ ಅಮಾನತರಾಗಿದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಅನುಚಿತ ವರ್ತನೆ ತೋರಿದ್ದ ಕಾರಣಕ್ಕೆ ಇಲ್ಲೊಬ್ಬ RTO ಇನ್ಸ್ಪೆಕ್ಟರ್ ಅಮಾನತುಗೊಳಿಸಲಾಗಿದೆ. ಹೌದು, ಕಳೆದ ಅಕ್ಟೋಬರ್ ಇಪ್ಪತ್ತೊಂಬತ್ತರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ Bidar ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಖಾಸಗಿ ಕಾರ್ಯಕ್ರಮ ಮುಗಿಸಿ ವಾಪಸ್ ಆಗ್ತಾ ಇದ್ದ ವೇಳೆ ರಸ್ತೆಯಲ್ಲಿ ಜನದಟ್ಟಣೆ ಹೆಚ್ಚಾಗಿತ್ತು. ಏನೆಂದು ನೋಡಿದ್ರೆ RTO ಅಧಿಕಾರಿ ರಾತ್ರಿ ವೇಳೆ ವಾಹನ ಪರಿಶೀಲನೆ ಮಾಡ್ತಾ ಇದ್ರು. ರಸ್ತೆಯಲ್ಲಿ ಹೆಣ್ಣು ಮಕ್ಕಳು ಮತ್ತು ಪುಟ್ಟ ಮಕ್ಕಳು ಕೂಡ ನಿಂತಿದ್ರು. ಇದನ್ನ ಶಾಸಕರು ಗಮನಿಸಿ ಅಧಿಕಾರಿಗಳಿಗೆ ರಸ್ತೆ ತೆರವುಗೊಳಿಸುವಂತೆ ಸೂಚಿಸಿದ್ದಾರೆ. ಆದ್ರೆ RTO ಇನ್ಸ್ಪೆಕ್ಟರ್ ದರ್ಪ ಶುರುವಾಗಿದೆ. ನಿಮ್ಮಂತ ಎಂಎಲ್ಎಗಳನ್ನ ನಾನು ಎಲ್ಲೆಡೆ ನೋಡಿದ್ದೇನೆ, ನೀವು ಯಾರಾದ್ರೆ ನಂಗೇನು ಎಂದು ಚಿಟಿಕೆ ಹೊಡೆದು ಶಾಸಕರು ಮತ್ತು ಬೆಂಬಲಿಗರಿಗೆ ಕೈ ಸನ್ನೆ ಮಾಡಿದ್ದಾರೆ. ಅದೇ RTO ಇನ್ಸ್ಪೆಕ್ಟರ್ ಕೊರವಿ ಇಂದು ಅಮಾನತಾಗಿದ್ದಾರೆ. ಸರ್ಕಾರದ ವಿರುದ್ಧ ಹಕ್ಕುಚ್ಯುತಿ ಕಾರಣ ದೂರು ನೀಡಲಾಗಿತ್ತು. ಇದೇ ಕಾರಣಕ್ಕೆ ಕೊರವಿ ಅಮಾನತಾಗಿದ್ದಾರೆ.
ಕಳೆದ ಅಕ್ಟೋಬರ್ ಇಪ್ಪತ್ತೊಂಬತ್ತರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ Bidar ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಖಾಸಗಿ ಕಾರ್ಯಕ್ರಮವನ್ನು ಮುಗಿಸಿ ವಾಪಸ್ ಆಗ್ತಾ ಇದ್ದಂತಹ ವೇಳೆಯಲ್ಲಿ ರಸ್ತೆಯಲ್ಲಿ ಜನದಟ್ಟಣೆ ಹೆಚ್ಚಾಗಿತ್ತು. ಏನೆಂದು ನೋಡಿದ್ರೆ RTO ಅಧಿಕಾರಿ ರಾತ್ರಿ ವೇಳೆ ವಾಹನ ಪರಿಶೀಲನೆ ಮಾಡ್ತಾ ಇದ್ರು. ರಸ್ತೆಯಲ್ಲಿ ಹೆಣ್ಣು ಮಕ್ಕಳು ಮತ್ತು ಪುಟ್ಟ ಮಕ್ಕಳು ಕೂಡ ನಿಂತಿದ್ರು. ಇದನ್ನ ಗಮನಿಸಿದಂತಹ ಶಾಸಕರು ಅಧಿಕಾರಿಗಳಿಗೆ ರಸ್ತೆ ತೆರವುಗೊಳಿಸುವಂತೆ ಸೂಚಿಸಿದ್ದಾರೆ. ಆದ್ರೆ RTO ಇನ್ಸ್ಪೆಕ್ಟರ್ ದರ್ಪ ತೋರಿದ್ದಾರೆ. ನಿಮ್ಮಂತಹ ಎಂಎಲ್ಎಗಳನ್ನ ನಾನು ಎಲ್ಲೆಡೆ ನೋಡಿದ್ದೇನೆ, ನೀವು ಯಾರಾದ್ರೆ ನಂಗೇನು ಎಂದು ಚಿಟಿಕೆ ಹೊಡೆದು ಶಾಸಕರು ಮತ್ತು ಬೆಂಬಲಿಗರಿಗೆ ಕೈ ಸನ್ನೆ ಮಾಡಿದ್ದಾರೆ. ಅದೇ RTO ಇನ್ಸ್ಪೆಕ್ಟರ್ ಕೊರವಿ ಇಂದು ಅಮಾನತಾಗಿದ್ದಾರೆ. ಸರ್ಕಾರದ ವಿರುದ್ಧ ಹಕ್ಕುಚ್ಯುತಿ ಕಾರಣ ದೂರು ನೀಡಲಾಗಿತ್ತು. ಇದೇ ಕಾರಣಕ್ಕೆ ಕೊರವಿ ಅಮಾನತಾಗಿದ್ದಾರೆ.